ಬಾಂಗ್ಲಾದೇಶದಿಂದ ಕೆಲವು ಸೆಣಬಿನ ಉತ್ಪನ್ನಗಳು ಹಾಗೂ ನಾರುಗಳಿಂದ ತಯಾರಿಸಲಾದ ಹಗ್ಗಗಳನ್ನು ಭೂಮಾರ್ಗಗಳ ಮೂಲಕ ಆಮದು ಮಾಡಿಕೊಳ್ಳುವುದನ್ನು ತಕ್ಷಣ ಜಾರಿಗೆ ಬರುವಂತೆ ಭಾರತ ನಿಷೇಧಿಸಿದೆ. ವಿದೇಶಿ ವ್ಯಾಪಾರ ನಿರ್ದೇಶನಾಲಯ ಈ ಸಂಬಂಧ ಹೊರಡಿಸಿರುವ ಅಧಿಸೂಚನೆಯಲ್ಲಿ ಸೆಣಬಿನ ಬಟ್ಟೆಗಳು, ಹುರಿ, ಹಗ್ಗಗಳು ಹಾಗೂ ಚೀಲಗಳಂತಹ ವಸ್ತುಗಳು ಮಹಾರಾಷ್ಟ್ರದ ನವಶೇವಾ ಬಂದರಿನ ಮೂಲಕ ಭಾರತ ಪ್ರವೇಶಿಸಬಹುದು ಎಂದು ತಿಳಿಸಿದೆ. ದೇಶೀಯ ಉದ್ಯಮದ ಗುಣಮಟ್ಟ ನಿಯಂತ್ರಣ ಹಾಗೂ ರಕ್ಷಣೆಯ ಗುರಿಯನ್ನು ಈ ಕ್ರಮ ಹೊಂದಿದೆ ಎಂದು ನಿರ್ದೇಶನಾಲಯ ಸ್ಪಷ್ಟಪಡಿಸಿದೆ. ನಿಷೇಧಿತ ಉತ್ಪನ್ನಗಳಲ್ಲಿ ಸೆಣಬು ಅಥವಾ ಫೈಬರ್ ಬ್ಲೀಚ್ ಮಾಡಿದ ಹಾಗೂ ಬ್ಲೀಚ್ ಮಾಡದ ನೇಯ್ಗೆ ಬಟ್ಟೆಗಳು, ಹಗ್ಗ, ಸೆಣಬಿನ ಹಗ್ಗ ಮತ್ತು ಸೆಣಬಿನ ಚೀಲಗಳು ಸೇರಿವೆ. ಭಾರತ ಬಾಂಗ್ಲಾದೇಶ ಗಡಿಯಲ್ಲಿರುವ ಯಾವುದೇ ಭೂ ಬಂದರಿನಿಂದ ಬಾಂಗ್ಲಾದೇಶದಿಂದ ಈ ಉತ್ಪನ್ನಗಳ ಆಮದಿಗೆ ಅನುಮೋದಿಸಲಾಗುವುದಿಲ್ಲ. ಜೂನ್ ಇಪ್ಪತ್ತೇಳರಂದು ಬಾಂಗ್ಲಾದೇಶದಿಂದ ಎಲ್ಲಾ ಭೂ ಮಾರ್ಗಗಳ ಮೂಲಕ ಸೆಣಬು ಉತ್ಪನ್ನಗಳು ಹಾಗೂ ನೇಯ್ದ ಬಟ್ಟೆಗಳ ಆಮದುಗಳನ್ನು ಭಾರತ ನಿಷೇಧಿಸಿತ್ತು. ಆದರೂ ಆ ಆಮದುಗಳನ್ನು ಮಹಾರಾಷ್ಟ್ರದ ನವಶೇವಾ ಬಂದರಿನ ಮೂಲಕ ಅನುಮತಿಸಲಾಗಿದೆ.